Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮನೆಯ ಮೇಲೆ ಹದ್ದು ಕುಳಿತುಕೊಂಡರೆ ಅದರಿಂದ ಕೆಡುಕು ಕಾಲಾಂತರದಲ್ಲಿ ಆಗುತ್ತದೆ. ಆದರೆ ದುಷ್ಟನಾದ ಮನುಷ್ಯನು ನಿಮ್ಮ ಮನೆಯ ಹತ್ತಿರದಲ್ಲಿ ಇದ್ದರೆ ಅಷ್ಟರಿಂದಲೇ ನಮಗೆ ಕೂಡಲೇ ಕೆಡಕಾಗುತ್ತದೆ. ಅದರಿಂದ ದುಷ್ಟರು ಮನೆ ಹತ್ರ ಇರಬಾರ್ದು, ಗೊತ್ತಾಯ್ತಾ? ಮನುಷ್ಯ ಅನ್ನೋನೇ ದುಷ್ಟ, ಗೊತ್ತಾಯ್ತಾ? ಆ ದುಷ್ಟತನ ಬಿಡಬೇಕು, ಇನ್ನೊಬ್ಬರು ಕೆಟ್ಟದನ್ನು ಮಾಡೋಕ್ಕೆ ಹೋಗಬಾರ್ದು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಮರ್ಕಟದಂತಹ ಮನಸ್ಸನ್ನು ನಿಯಂತ್ರಿಸುವುದು ಹೇಗೆ, ಮನಸ್ಸನ್ನು ನಿಯಂತ್ರಣ ಮಾಡೋದು ಹೇಗೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಮಹಾಭಾರತದಲ್ಲಿ ಒಂದು ಸನ್ನಿವೇಶ ಬರುತ್ತದೆ. ಗುರು ದ್ರೋಣಾಚಾರ್ಯರು ತಮ್ಮ ಶಿಷ್ಯರಿಗೆ ಒಂದು ಪರೀಕ್ಷೆಯನ್ನು ವಿಧಿಸುತ್ತಾರೆ. ಮರದ ಮೇಲಿರುವ ಗುಬ್ಬಚ್ಚಿಯ ಕಣ್ಣಿಗೆ ಗುರಿಯಿಟ್ಟು ಬಾಣಪ್ರಯೋಗ ಮಾಡಿ ಎನ್ನುತ್ತಾರೆ. ಎಲ್ಲಿಯ ಮರ, ಎಲ್ಲಿಯ ಗುಬ್ಬಚ್ಚಿ, ಗಾವುದು ದೂರ. ಪ್ರತ್ಯೇಕ ಶಿಷ್ಯರು ಯತ್ನಿಸುತ್ತಾರೆ. ಆಚಾರ್ಯರು ಪ್ರತಿಯೊಬ್ಬ ಶಿಷ್ಯನನ್ನು ನೀನೇನು ನೋಡುತ್ತಿರುವೆ ಎಂದು ಕೇಳುತ್ತಾರೆ. ಒಬ್ಬ ಮರವನ್ನು ನೋಡುತ್ತಿದ್ದೇನೆ ಎನ್ನುತ್ತಾನೆ, ಇನ್ನೊಬ್ಬ ಕೊಂಬೆಯನ್ನು ನೋಡುತ್ತಿದ್ದೇನೆ ಎನ್ನುತ್ತಾನೆ, ಇನ್ನೊಬ್ಬ ಗುಬ್ಬಚ್ಚಿಯನ್ನು, ಮತ್ತೊಬ್ಬ ಎಲೆಗಳನ್ನು. ವಿಭಿನ್ನ ವೇತನಗಳಲ್ಲಿ ವಿಭಿನ್ನ ಉತ್ತರಗಳನ್ನು ನೀಡುತ್ತಾರೆ. ಸಂತೃಪ್ತರಾಗದ ಆಚಾರ್ಯರಿಗೂ ಯಾರಿಗೂ ಬಾಣಪ್ರಯೋಗವನ್ನು ಮಾಡಲು ಅನುಮತಿಸುವುದಿಲ್ಲ. ಆಗ ಅರ್ಜುನನ, ಆಚಾರ್ಯರೇ, ನನಗೀಗ ಕೇವಲ ಗುಬ್ಬಚ್ಚಿಯ ಕಣ್ಣಿಗೆ ಕಣ್ಣಷ್ಟೇ ಕಾಣುತ್ತಿದೆ ಎನ್ನುತ್ತಾನೆ. ಆಚಾರ್ಯರಿಗೆ ಪರಮಾನಂದವಾಗಿ ಏನು ಮಾಡ್ತಾರೆ? ಬಾಣವನ್ನು ಪ್ರಯೋಗಿಸುವ ಅರ್ಜುನ ಎನ್ನುತ್ತಾರೆ. ಆಚಾರ್ಯರು ವಿಧಿಸಿದ ಪರೀಕ್ಷೆಯಲ್ಲಿ ಏನು ಮಾಡ್ತಾರೆ? ಅವಾಗ ಉತ್ತೀರ್ಣನಾಗುತ್ತಾನೆ ಅರ್ಜುನ. ಅರ್ಜುನನು ಏಕಾಗ್ರತೆಯನ್ನು ಈ ಸನ್ನಿವೇಶ ತಿಳಿಸುತ್ತದೆ. ಮನುಷ್ಯನಿಗೆ ಏಕಾಗ್ರತೆಯಿಂದ ವರ ಏಕಾಗ್ರತೆ ಇಲ್ಲದಿರುವುದು ವ್ಯಕ್ತಿ ಬಾಳಸೂತ್ರವಿರುವ ಗಾಳಿಪಟಂತಾಗಿರುತ್ತೆ. ಚಿತ್ತ ಚಾಂಚಲ್ಯದಿಂದ ಯಾವುದೇ ಸರಿಯಾಗಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗದೆ ಬದುಕಿನಲ್ಲಿ ಶೋಕಿಸುತ್ತಾ ಏಕಾಗ್ರತೆ ಇಲ್ಲದಿರುವ ವ್ಯಕ್ತಿಯು ಜೀವನ ಆಯೋಮಯವಾಗಿರುತ್ತದೆ. ಮನಸ್ಸು ಪ್ರತಿಯೊಂದನ್ನು ಬಯಸುತ್ತದೆ, ಸಿಗದಿದ್ದಾಗ ನಿರಾಶೆಯನ್ನು ಹೊಂದುತ್ತದೆ. ನಿರಾಶೆಯ ಕೋಪದಲ್ಲಿ ಬಿದ್ದ ಮನುಷ್ಯ ಬದುಕಿನಲ್ಲೇ ನಿರಾಸಕ್ತನಾಗುತ್ತಾನೆ, ಲವಲವಿಕೆಯನ್ನು ಕಳೆದುಕೊಳ್ಳುತ್ತಾನೆ. ಇದೆಲ್ಲ ಒಂದಕ್ಕೊಂದು ಕೊಂಡಿ. ಏಕಾಗ್ರತೆಯನ್ನು ಕೊಂಡಿ ಗಟ್ಟಿಯಾಗದಿದ್ದರೆ ಮನುಷ್ಯ ಸಾಧನೆಯ ಪಥದಲ್ಲಿ ಸಂಚರಿಸುತ್ತಾನೆ. ಬಾಳಿನ ಪ್ರತಿಯೊಂದು ಹಂತದಲ್ಲೂ ಬೇಕಾದ್ದು ಏಕಾಗ್ರತೆ. ಓದಲು, ಬರೆಯಲು, ಆಟವಾಡಲು, ಪೂಜಿಸಲು, ಜಪಿಸಲು, ಆಡಲು ಪಟ್ಟಿ ಉದ್ದವಾಗುತ್ತದೆ ಅಲ್ವಾ? ಎಲ್ಲದಕ್ಕೂ ನಾವು ಏಕಾಗ್ರತೆಯೇ ಇರಬೇಕು. ಏಕಾಗ್ರತೆಯೇ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗತ್ತೆ? ಏನೂ ಮಾಡೋಕ್ಕಾಗಲ್ಲ. ಆ ಒಂದು ಅದೊಂದು ಮಾಡೋದು, ಅಲ್ಲಿ ಬಿಡೋದು, ಇದನ್ನು ಮಾಡೋದು, ಅಲ್ಲಿ ಬಿಡೋದು, ಆಗ ಮಾಡೋದು, ಹೀಗೆ ಮಾಡೋದು, ಅದಲ್ಲ. ಏಕಾಗ್ರತೆ ಅಂದರೆ ಒಂದು ಒಂದು ಕಡೆ ನಿಶ್ಚಿಂತವಾಗಿರಬೇಕು ಮನಸ್ಸು. ಏಕಾಗ್ರತೆ ಸಾಧಿಸುವುದು ಹೇಗೆ? ಆಧುನಿಕ ಜಗತ್ತಿನ ಬಹುದೊಡ್ಡ ಪ್ರಶ್ನೆ. ಧ್ಯಾನ ಮಾಡಿ, ಯೋಗ ಮಾಡಿ ಎಂಬುದು ಸಿದ್ಧ ಉತ್ತರ. ಧ್ಯಾನ ಯೋಗ ಮಾಡಲಾದರೂ ಏಕಾಗ್ರತೆ ಬೇಕಲ್ಲ. ಮರ್ಕಟದಂತಹ ಮನಸ್ಸನ್ನು ನಿಯಂತ್ರಿಸುವುದು ಹೇಗೆ? ಜಗತ್ತಿನ ಯಾವ ವಸ್ತುವೂ ಮನಸ್ಸಿನಷ್ಟು ವೇಗವಾಗಿ ಚಲಿಸಲಾರದು ಅಲ್ವಾ?
ನಾವು ಯಾವುದೇ ಜಗತ್ತಿನಲ್ಲಿ ಯಾವುದೇ ವಸ್ತು ವೇಗವಾಗಿ ಚಲಿಸಬೇಕಂದ್ರೆ ಮನಸ್ಸೊಂದೇ. ಇಲ್ಲದೆ ಒಂದು ಕ್ಷಣ ಇಲ್ಲದಿದ್ದರೆ ಮಗದೊಂದು ಕ್ಷಣ ಸಪ್ತ ಸಾಗರಗಳ ಆಚೆ ಇರುತ್ತದೆ. ಆಧುನಿಕ ಜಗತ್ತಿಗೆ ಬಾಹ್ಯ ಆಕರ್ಷಣೆಗಳಿಗಾಗಿ ಏಕಾಗ್ರತೆ ಇಲ್ಲದ ವಿದ್ಯಾರ್ಥಿ ಜೀವನವೇ ಬರಡಾಗುತ್ತದೆ. ಏಕಾಗ್ರತೆಯ ಕೊರತೆಯಿಂದ ಫಲಿತಾಂಶಗಳು ಕಡಿಮೆಯಾಗುತ್ತಿವೆ. ಹಲವಾರು ದಯವಿ ಹಲವರು ದಯವಿಟ್ಟು ಏಕಾಗ್ರತೆಯನ್ನು ಸಾಧಿಸುವ ಉಪಾಯವನ್ನು ಹೇಳಿ ಎಂದು ಕೋರಿಕೊಂಡಿದ್ದರು. ಅವರಿಗಾಗಿ ಒಂದು ಸರಳ ಉಪಾಯವನ್ನು ಇಲ್ಲಿದೆ. ಏಕಾಗ್ರತೆಯನ್ನು ಸಾಧಿಸಲು ಪ್ರಾಚೀನ ಪದ್ಧತಿಯೊಂದಿಗೆ ಸುಮಾರು ಐದು ಸಾವಿರ ವರ್ಷಗಳ ಹಿಂದೆಯೇ ಪತಂಜಲಿ ಮಹರ್ಷಿಗಳು ಈ ಪದ್ಧತಿಯನ್ನು ತಿಳಿಸಿದ್ದರು. ಇದಕ್ಕೆ ತ್ರಾಟಕ ಪದ್ಧತಿ ಎಂದು ಕರೆಯುತ್ತೇವೆ. ನಮ್ಮ ಜೀವನ ಋಷಿಮುನಿಗಳು ಈ ಪದ್ಧತಿಯಿಂದಲೇ ಮನೋವೈಜ್ಞಾನಿಕ ಶಕ್ತಿಯನ್ನು ಪಡೆದಿದ್ದರು. ಹಲವು ಆಧುನಿಕ ಸಂಶೋಧ ಸಂಶೋಧನೆಗಳ ನಂತರ ಏಕಾಗ್ರತೆಯನ್ನು ಹೆಚ್ಚಿಕೊಳ್ಳಲು ಹೆಚ್ಚಿಸಿಕೊಳ್ಳಲು ಈ ಪದ್ಧತಿ ಬಹಳ ಪರಿಣಾಮಕಾರಿ ಎಂದು ತಿಳಿದು ಬಂದಿದೆ. ತ್ರಾಟಕ ಪದ್ಧತಿಯಿಂದ ಮನಸ್ಸಿನಲ್ಲಿ ಆತ್ಮವಿಶ್ವಾಸ, ಯೋಗ್ಯತೆ, ಚಿಂತನಾ ಶಕ್ತಿ, ಏಕಾಗ್ರತೆ, ಸ್ಮರಣಶಕ್ತಿ, ಬುದ್ಧಿಯ ಬೆಳವಣಿಗೆಯಾಗುತ್ತದೆ ಎಂದು ಸಂಶೋಧನೆಗಳು ತಿಳಿಸಿವೆ. ಪ್ರಾಚೀನ ಋಷಿಮುನಿಗಳು ಪ್ರಯೋಗಿಸಿದ ಈ ಪದ್ಧತಿ ಆಧುನಿಕ ಕಾಲದಲ್ಲಿ ಮಹತ್ವಪೂರ್ಣ ಸ್ಥಾನವನ್ನು ಹೊಂದಿದೆ. ಯಾವ ಸಮಯದಲ್ಲಿ ತ್ರಾಟಕಾಭ್ಯಾಸವನ್ನು ಮಾಡಬೇಕು? ಸೂರ್ಯೋದಯಕ್ಕಿಂತ ಮೊದಲು ತ್ರಾಟಕ ಅಭ್ಯಾಸವನ್ನು ಮಾಡಿದರೆ ಪ್ರಶಸ್ತ. ಅನ್ಯ ಸಮಯದಲ್ಲೂ ಅಭ್ಯಾಸ ಮಾಡಬಹುದು, ಯಾವುದೇ ಸಮಯ ಇಲ್ಲ. ಸ್ಥಾನ ಯಾವುದಾದರೂ ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತು ಅಭ್ಯಾಸ ಮಾಡಬೇಕು. ಎದುರಿಗಿರುವ ಮು ಗೊತ್ತಾಯ್ತಾ? ಯಾವತ್ತು ನಾವು ನಿಯಂತ್ರಿಸುವ ಅಭ್ಯಾಸವನ್ನು ಮುಂದೆ ಮೊದಲು ನಾವು ಮನಸ್ಸನ್ನು ನಿಯಂತ್ರಿಸಬೇಕು. ಅಭ್ಯಾಸ ನಂತರ ನಾವೇನು ಬೇಕು? ತಣ್ಣೀರಿಂದ ಕಣ್ಣನ್ನು ತೊಳೆದುಕೋಬೇಕು. ಗೊತ್ತಾಯ್ತಾ? ತಣ್ಣೀರು ತೊಳೆದುಕೊಂಡು ನಾವು ನಾವು ಮಾಡ್ಕೋಬೇಕು ಆ ಒಂದು ಇದನ್ನು. ಆ ಮಾಡಿಕೊಂಡಾಗ ನಾವು ಅಭ್ಯಾಸನ, ಗೊತ್ತಾಯ್ತಾ, ಅದನ್ನು ನಿಮ್ಮ ಮನ ಮ ಕಣ್ಣು ಮುಚ್ಚಿ, ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಮನಸ್ಸನ್ನು ಎರಡು ಉಬ್ಬುಗಳು ಮಧ್ಯದಲ್ಲಿ ಭ್ರೂ ಮಧ್ಯ ಕೇಂದ್ರೀಕರಿಸಿ ಇದಕ್ಕೆ ಅತ ಅಂತತ್ರಾಟಕ ವಿಧಿ ಎಂದು ಕರೆಯಲಾಗುತ್ತದೆ. ಕಡಿಮೆ ಎಂದರೂ ಮೂರುವರೆ ಮೂರು ವಾರ ಇದೇ ರೀತಿ ಸರಿಯಾಗಿ ಅಭ್ಯಾಸ ಮಾಡಿ ನಿಮ್ಮಲ್ಲಿ ಏಕಾಗ್ರತೆ ಜಾಸ್ತಿ ಆಗುವುದರಲ್ಲಿ ಆಗತ್ತೆ. ಲೋಕೋ ಜನ ಸುಮಿ ಸುಖ ಲೋಕ ಸಮಸ್ತ ಸುಖಿನೋ ಭವಂತು. ಗೊತ್ತಾಯ್ತಾ? ಏ ನಾವು ಏಕಾಗ್ರತೆ ಕಲ್ತ್ಕೊಂಡ್ರೆ ನಾವು ಜೀವನದಲ್ಲಿ ಬದುಕುದು ಅಂತ, ಜೀವನದಲ್ಲಿ ಒಳ್ಳೆ ಮಾರ್ಗ, ಒಳ್ಳೆ ಶಿಸ್ತು, ಒಳ್ಳೆ ಇದು ಬರಬೇಕಾದ್ರೆ ಏಕಾಗ್ರತೆ ಇರಬೇಕು. ಅದನ್ನು ನಾವು ಇವತ್ತು ತಿಳ್ಕೊಂಡಿದ್ದೀವಿ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ತಿಥಿ ದಶಮಿ, ಹಗಲು ಹನ್ನೆರಡು ಇಪ್ಪತ್ತೈದು, ನಕ್ಷತ್ರ ಪೂರ್ವಾಭಾದ್ರ, ರಾತ್ರಿ ಎಂಟು ಆರು, ಮಳೆ ಭರಣಿ ನಾಲ್ಕನೇ ಪಾದ, ರಾಹುಕಾಲ ಹನ್ನೆರಡು ಹತ್ತೊಂಬತ್ತರಿಂದ ಒಂದು ಐವತ್ನಾಲ್ಕರ ತನಕ ಇದೆ. ಗುಳಿಕ ಕಾಲ ಹತ್ತು ನಲವತ್ತೈದರಿಂದ ಹನ್ನೆರಡು ಹತ್ತೊಂಬತ್ತರ ತನಕ ಇದೆ. ಯಮಗಂಟ ಕಾಲ ಏಳು ಮೂವತ್ತೈದರಿಂದ ಒಂಬತ್ತು ಹತ್ತರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.